ಮುಸಲ್ಮಾನರಿಗೆ ದಯವಿಟ್ಟು ಕೇಳಿಸ್ಕೊಳ್ಳಿಲ್ಲ, ತುಂಬ ಜನ ಇದ್ದೀರಾ, ನೀವು ಭಾರತದಲ್ಲಿದ್ದೀರಾ, ಭಾರತೀಯರು. ನಿಮ್ಮ ಧರ್ಮದ ಬಗ್ಗೆ ಯಾರಾದರೂ ಒಬ್ಬ ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡಿದ ತಕ್ಷಣನೇ ಪೊಲೀಸ್ ಸ್ಟೇಷನ್ನೇ ಸುಡ್ತೀರ. ಯಾಕಂದ್ರೆ ನಿಮ್ಮ ಧರ್ಮ ಅಂದ್ರೆ ನಿಮಗೆ ರಕ್ತ ಕುದೀತದೆ. ಹಿಂದೂಗಳು ಮಣ್ಣು ತಿನ್ರಿ ಮಣ್ಣು, ಹಿಂದೂಗಳು ಮಣ್ಣು ತಿನ್ರಿ ಮಣ್ಣು, ಹಿಂದೂಗಳು ಮಣ್ಣು ತಿನ್ರಿ ಮಣ್ಣು.
ಮೊದಲು ಅವರ ಹೇಳಿಕೆನ ಹಿಂಪಡಿಬೇಕು. ಹಿಂದೂಗಳನ್ನ, ಎಲ್ಲ ಹಿಂದೂಗಳ ಕ್ಷಮೆನ ಅವ್ರು ಕೇಳಬೇಕು. ಯಾಕಂದರೆ ಇವರು ಏನೋ ಒಂದು ರಾಜಕೀಯ ಅಸ್ತಿತ್ವ ಪಡ್ಕೊಳ್ಳೋದಕ್ಕೆ, ಇವರೊಂದು ಲೀಡರ್ಶಿಪ್ ತಗೊಳ್ಳೋದಕ್ಕೆ ಭಾವೋದ್ವೇಗದಲ್ಲಿ ಒಂದು ಉದ್ವೇಗ ಆಗೋ ರೀತಿಯಲ್ಲಿ ಹಿಂದೂಗಳು ಮಣ್ಣು ತಿನ್ನಲಿ, ಗುಂಡಿಲಿ ಹೋಗಿ ಬೀಳಲಿ ಅನ್ನೋಂಥದ್ದು ಅಕ್ಷಮ್ಯ ಅಪರಾಧ, ಅದು ತಪ್ಪು. ಹಿಂದೂಗಳು ನಾವ್ಯಾಕೆ ಗುಂಡಿಲಿ ಬೀಳಬೇಕು, ಮಣ್ಣು ತಿನ್ನಬೇಕು? ಆ ತಪ್ಪನ್ನ, ಆ ಮಾತನ್ನ ಅವ್ರು ಹಿಂಪಡಿಬೇಕು. ಅದಕ್ಕೆ ಎಲ್ಲ ಹಿಂದೂಗಳಿಗೂ ಸಹ ಅವರು ಕ್ಷಮೆನ ಕೇಳಬೇಕು. ಅವ್ರಿಗೆ ಯಾವುದೇ ರೀತಿ ನೈತಿಕತೆ, ಹಕ್ಕು ಹಿಂದೂಗಳ ಬಗ್ಗೆ ಈ ರೀತಿ ಒಂದು ಅಪಮಾನ ಮಾಡೋಂಥ ರೀತಿಯಲ್ಲಿ ಮಾತಾಡಿರೋಂಥದ್ದು ತಪ್ಪು ಅಂತೇಳಿ ನಾವು ಖಂಡಿಸ್ತೀವಿ. ಏನೂ ಇಲ್ಲ, ಧರ್ಮಸ್ಥಳದ ಬಗ್ಗೆ, ಧರ್ಮದ ಬಗ್ಗೆ ಯಾರ್ದೂ ವಿರೋಧ ಇಲ್ಲ. ಧರ್ಮಸ್ಥಳದ ಮಂಜುನಾಥ ನಮ್ಮೆಲ್ಲರ ಅಸ್ಮಿತೆ, ನಮ್ಮೆಲ್ಲರ ಒಂದು ದೈವ. ಅದನ್ನು ದಿನನಿತ್ಯನೂ ಸಹ ನಾವು ಪ್ರತಿ ಕೆಲಸದಲ್ಲೂ ಸಹ ಮಂಜುನಾಥ ಸ್ವಾಮಿನ ನೆನೆಸ್ಕೊಳ್ಳೋಂಥದ್ದು, ಅವನ ಹೆಸರಲ್ಲೇ ಆರಾಧನೆ ಮಾಡೋಂಥದ್ದು, ಅವನ ಹೆಸರಲ್ಲೇ ವ್ಯಾಪಾರ ಮಾಡೋಂಥದ್ದು, ಅವನ ಹೆಸರು ಇಟ್ಕೊಂಡೆ ಮಕ್ಕಳಿಗೆ ನಾವು ಹೆಸರಿಡೋಂಥದ್ದು, ಈ ರೀತಿಯಾದಂಥ ಒಂದು ನಮ್ಮ ರಕ್ತದಲ್ಲೇ, ನಮ್ಮ ಧರ್ಮ ಸನಾತನ ಧರ್ಮದಲ್ಲೇ ಶಿವನ ಆರಾಧನೆ ನಮ್ಮೆಲ್ಲರ ಒಂದು ಆರಾಧ್ಯ ಒಂದು ಭಾಗ. ಇವರು ಕೆರಳಿಸೋಂಥದ್ದು, ಎಲ್ಲೋ ಒಂದು ಕಡೆ ಮಣ್ಣು ತಿನ್ರಿ ಅನ್ನೋಂಥದ್ದು, ಹಿಂದೂಗಳು ಒಗ್ಗೂಡಿಸ್ಕೊಂಡು ಇವ್ರ ಹಿಂದೆ ಹೋಗ್ಬಿಡ್ಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ಗೂಬೆ ಕೂರ್ಸೋಂಥದ್ದು, ಒಂದು ರೀತಿ ಹಿಂದೂ ಮುಸ್ಲಿಮ್ನ ಕಂದಕ ಸೃಷ್ಟಿ ಮಾಡಿ ಹಿಂದೂಗಳನ್ನ ಒಟ್ಟುಗೂಡಿಸ್ಕೊಂಡು ಮುಂದೆ ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಳ್ಳೋಂಥ ಕೆಲಸಗಳು ಇವ್ರು ಮಾಡ್ತಾ ಇರೋಂಥದ್ದು. ಅದು ಇಂಥ ಸಂದರ್ಭದ ಇಂಥ ವಿಚಾರಗಳಲ್ಲಿ, ಧರ್ಮದ ವಿಚಾರದಲ್ಲಿ ಮಾಡಬಾರ್ದು ಅನ್ನೋದು ನಮ್ಮ ಖಂಡನೆ. ಅದನ್ನು ನಾವು ಖಂಡಿಸ್ತೀವಿ.
ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸೋಕಾಲ್ಡ್ ರಾಜಕಾರಣಿಗಳು, ನಾಯಕರಿಗೆ, ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ಈಗಾಗಲೇ ಹೇಳಿದ್ದೀನಿ, ನಾವು ಹುಟ್ಟಿರೋದು ಹಿಂದುತ್ವದಲ್ಲಿ, ಹಿಂದೂಗಳಿಗೆ ಹುಟ್ಟಿರೋದು ನಾವು. ಆಗಿರಬೇಕಾದ್ರೆ ನಿಮ್ಮ ಮೇಲೆ ಮಾತನಾಡಬೇಕಾದ್ರೆ ಒಂದು ಪರಿಜ್ಞಾನವನ್ನು ಇಟ್ಕೊಳ್ಳಿ. ನೀವು ಓಟಿನ ರಾಜಕಾರಣ ಮಾಡಬೇಡ್ರಿ ಮಹಾರಾಯರೇ. ನಿಮಗೆ ಓಟಿನ ರಾಜಕಾರಣ ಮಾಡಬೇಕು ಅಂತೇಳಿದ್ರೆ ರಾಜಕಾರಣ ಬಂದಾಗ, ಎಲೆಕ್ಷನ್ ಬಂದಾಗ ರಾಜಕಾರಣ ಮಾಡಿ. ಅದನ್ನು ಬಿಟ್ಟು ಧರ್ಮ ಅಂತ ಬಂದಾಗ ಎಲ್ಲರೂ ಒಂದಾದ್ರೇ ನಿಮ್ಮ ಮಕ್ಕಳು ಸಹ ಉಳಿತಕ್ಕಂಥ ಕೆಲಸ ಆಗುತ್ತೆ. ನಮ್ಮ ಭಾರತದಲ್ಲಿ ನಮ್ಮ ಹಿಂದುತ್ವವನ್ನು ಉಳಿಸ್ತಕ್ಕಂಥ ಕೆಲಸ ಆಗುತ್ತೆ. ನಮ್ಮ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಸೋಕಾಲ್ಡ್ ಕಾಂಗ್ರೆಸ್ ನಾಯಕರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಹಿಂದೂಗಳೇ ಆಗಿದ್ದರೆ ಒತ್ತಿ ಹೇಳ್ತಾ ಇದ್ದೀನಿ, ನೀವು ಹಿಂದೂಗಳೇ ಆಗಿದ್ದರೆ ಧರ್ಮ ಅಂತ ಬಂದಾಗ ಒಂದಾಗಿ. ಯಾರು ಧರ್ಮದ ಕುರಿತಾಗಿ ಸೀಕಲ್ ರಾಮಚಂದ್ರಗೌಡರು ಹೇಳಿಕೆ ಕೊಟ್ಟಿದ್ದಾರೆ, ಹೌದು, ಇವತ್ತಿಗೂ ನಾವು ಅದು ಬದ್ಧರಾಗಿದ್ದೀರಿ. ನಮ್ಮ ಹಿಂದೂಗಳು ಮಣ್ಣು ತಿಂತಾ ಇದ್ದೀರಾ ಅಂತ ಹೇಳಿರೋದು ನಿಜ ಇದೆ. ಇಲ್ಲ ಅಂತ ಹೇಳಿದ್ರೆ ಇಷ್ಟೆಲ್ಲ ನಮ್ಮ ಧರ್ಮದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರಲ್ಲ, ಈ ಸಮೀರನ್ನ ಒಬ್ಬ ಅಯೋಗ್ಯ ಮಾಡ್ತಾ ಇದ್ದಾನಲ್ಲ, ಯಾರು ಈ ಸ್ಟೇಟ್ಮೆಂಟ್ ಕೊಟ್ಟಿದಾರಲ್ಲ, ಸಮೀರ್ ಕಾಲ್ ಕೆಳಗಡೆ ಹೋಗಿ ದೂರ್ರಿ. ಈಗ ಸೀಕಲ್ ರಾಮಚಂದ್ರಗೌಡರು ಏನು ಹೇಳಿದ್ದಾರೆ? ಏನು ನಿದ್ದೆ ಮಾಡ್ತಾ ಇದ್ದೀರಾ ನೀವು? ಇಷ್ಟು ದಿನ ಏನು ಮಣ್ಣು ತಿಂತಾ ಇದ್ದೀರಾ? ಅವರ ಧರ್ಮದ ಬಗ್ಗೆ ಬಂದಾಗ ಅವ್ರಿಗೆ ರಕ್ತ ಕುದೀತದಲ್ವಾ? ರಕ್ತ ಕುದಿದಾಗ ಹೋಗ್ಬಿಟ್ಟು ನೀವು ಪೊಲೀಸ್ ಸ್ಟೇಷನ್ಗಳು ಸುಡ್ತೀರಲ್ವಾ? ಮೈಸೂರಿನಲ್ಲಿ ಸಂಘಟನೆ ನಿಮ್ಮ ಕಣ್ಮುಂದೆ ಅಲ್ವಾ? ನಮ್ಮ KJ DJ ಹಳ್ಳಿದು ಏನಾಗಿದೆ ಅಂತ ಗೊತ್ತಿಲ್ವಾ ರೀ? ಪ್ರೆಸೆಂಟ್ MLA ಮನೆ ಸುಡ್ತಾರಲ್ರಿ, ನಿಮಗೆ ಆ ಮಾತು ಹೇಳಲಿಕ್ಕೆ ಹೆಂಗ್ರೆ ಆಗುತ್ತೆ? ಹಿಂದೂಗಳಿಗೆ ಧಕ್ಕೆ ಬರ್ತಕ್ಕಂಥ ಮಾತನ್ನು ಸೀಕಲ್ ರಾಮಚಂದ್ರಗೌಡರು ಆಡಿಲ್ಲ. ಅವರಿಗೆ ಒಂದು ಜ್ಞಾನೋದಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ನಿಜ. ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸನ ಇವತ್ತಿನ ದಿವಸ ಸೀಕಲ್ ರಾಮಚಂದ್ರಗೌಡರು ಹೇಳಿದ್ದಾರೆ. ಇವತ್ತು ಆ ಇದಕ್ಕೆ ಬದ್ಧ ಪಕ್ಕ ಹಿಂದೂ ಆಗಿರ್ತಕ್ಕಂಥವನು, ಹಿಂದುತ್ವ ರಕ್ತದಲ್ಲಿ ಅಡಗಿರ್ತಕ್ಕಂಥವನು ಬಂದು ಹೇಳಿ, ನಮ್ಮನ್ನೇನಪ್ಪ ಮಣ್ಣು ತಿಂತಾ ಇದೆಯಾ ಅಂತ ಹೇಳಿ ಯಾರಾದರೂ ಅಂದ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ನೀನು ರಾಜಕಾರಣ ಮಾಡಲಿಕ್ಕೆ ಹಿಂದೂಗಳಿಗೆ ಮಣ್ಣು ತಿಂತಾ ಇದ್ದಾರ ಅಂತ ಹೇಳಿದಾಗ ನೀನು ಪ್ರೋಪ್ ಮಾಡ್ತಾ ಇದೀಯ. ನೀನು ಏಕೆ ಸೋಕಾಲ್ಡ್ ನಿಮ್ಮ ಬ್ರದರ್ಸ್ನ ನೀನು ಓಲೈಕೆ ಮಾಡಲಿಕ್ಕೆ ನೀನು ಆ ಸ್ಟೇಟ್ಮೆಂಟ್ ಕೊಡ್ತಾ ಇದೀಯ, ನಮಗೆಲ್ಲ ಗೊತ್ತಿದೆ ಸ್ವಾಮಿ. ಅದಕ್ಕೆ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಸೋಕಾಲ್ಡ್ ಲೀಡರ್ಸ್ ಏನಿದ್ದಾರೆ ಕಾಂಗ್ರೆಸ್ನಲ್ಲಿ, 2, 3, 4 ಮೋಸ್ಟ್ಲಿ, ಇಂದು ಸಂಖ್ಯೆ ಬೆಳೀತದೆ, ಇನ್ನೂ ಬೆಳೀತದದು. ಅವರಿಗೆಲ್ಲ ಹೇಳಲಿಕ್ಕೆ ಬಯಸ್ತೀನಿ, ಧರ್ಮ ಅಂತ ಹೇಳಿದಾಗ ದಯಮಾಡಿ ಎಲ್ಲ ಒಂದಾಗಿ. ಇಲ್ಲ ಅಂತ ಹೇಳಿದ್ರೆ ನಿನ್ನ ರಾಜಕಾರಣ ಶಾಶ್ವತ ಅಲ್ಲ, ನಿನ್ನ ರಾಜಕಾರಣ ಟೆಂಪ್ರವರಿ. ನೀನು ಏನು ಬಕೆಟ್ ಇಡ್ತಕ್ಕಂಥ ರಾಜಕಾರಣ ಸೋಕಾಲ್ಡ್ ಬ್ರದರ್ಸ್ನ ನೀನು ಓಲೈಕೆ ಮಾಡೋಕ್ಕೆ ಹೋಗ್ತಾ ಇದೆಯೋ ಅದು ಇವತ್ತಲ್ಲ ನಾಳೆ ನಿನ್ನ ಬುಡಕ್ಕೆ ಬರುತ್ತೆ, ನಿನಗೆ ಬೆಂಕಿ ಬೀಳುತ್ತೆ ಅನ್ನೋದನ್ನು ಈ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.